Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಈ ಥರ ಒಬ್ಬಟ್ಟು ಮಾಡೋಣ. ದೀಪಾವಳಿ ಸ್ಪೆಷಲ್ ತೊಗರಿ ಬೇಳೆ ಒಬ್ಬಟ್ಟು ಹೋಳಿಗೆ ಸಾರು ಮಾಡೋಣ. ತುಂಬಾ ಟೇಸ್ಟಿಯಾಗಿ ಸುಲಭವಾಗಿ ಮಾಡ್ಬೋದು. ಹೊಸ್ದಾಗಿ ಮಾಡೋರು ಈಸಿಯಾಗಿ ಮಾಡೋ ಮೆಥಡನ್ನು ನಾನು ತೋರಿಸ್ತೇನೆ. ಇಲ್ಲಿ ಒಂದು ಕಪ್ಪಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಸುಮಾರು 200 ಗ್ರಾಮ್ ಅಷ್ಟಿದೆ, 1/4 kg ಅಷ್ಟು ತೊಗರಿಬೇಳೆ. ಇದನ್ನು ಚೆನ್ನಾಗಿ 2ರಿಂದ 3 ಸರಿ ನೀಟಾಗಿ ತೊಳ್ಕೊಬೇಕು. ಇದರಲ್ಲಿರೋ ಗಲೀಜು, ಕಸ, ಧೂಳು ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇದಕ್ಕೆ ಒಂದು ಒಳ್ಳೆ ನೀರು ಹಾಕೋಣ. 2ರಿಂದ 3 ಗ್ಲಾಸಷ್ಟು ನೀರು ಹಾಕ್ಕೊಂಡು ಚಿಟಿಕೆಯಷ್ಟು ಅರಿಶಿನ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕುಕ್ಕರಲ್ಲಿ ಒಂದು 2 ವಿಸಲ್ ಬರ್ಸ್ಕೊಂಡ್ರೆ ಸಾಕು. ಒಂದು ಬರ್ಸ್ಕೊಂಡ್ರೂ ಸಾಕಾಗತ್ತೆ. ಇಲ್ಲಿ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಮತ್ತು ಇದು 3 ಸ್ಪೂನಷ್ಟು ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ಅರಿಶಿನ ಪುಡಿ ಮತ್ತು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚಿಟಿಕೆಯಷ್ಟು ಉಪ್ಪು ಹಾಕೋಣ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇವೆಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀರು ಹಾಕಿ ಸ್ವಲ್ಪ ತೆಳುವಾಗಿ ಕಲಿಸ್ಕೋಬೇಕು ಹೋಳಿಗೆ ಹಿಟ್ಟಿನ ಹದಕ್ಕೆ. ಇಲ್ಲಿ ಚಿರೋಟಿ ರವೆ ಹಾಕಿರೋದ್ರಿಂದ ನೀರು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ತೆಳುವಾಗಿ ಕಲಸಿಡಿ, ಗಟ್ಟಿಯಾಗತ್ತೆ ಆಮೇಲೆ ಅದು. ನೋಡಿ, ಈ ಥರ ನಾದ್ಕೊಂಡು ಚೆನ್ನಾಗಿ ಕಲಸಿದ್ದೀನಿ. ಕಲಸಿದ್ದಾದಮೇಲೆ ಇದ್ರ ಮೇಲೆ ಸುಮಾರು ಒಂದು ಅರ್ಧ ಗ್ಲಾಸಷ್ಟು ಎಣ್ಣೆ ಹಾಕೋಣ. ಹಾಕಿ ನೆನ್ಸೋಕ್ಕಿಡೋಣ. ಮುಚ್ಚಿಟ್ರೆ 2ರಿಂದ 3 ಗಂಟೆಗಳ ಕಾಲ ನೆನಿಬೇಕು. ನೋಡಿ, ಕುಕ್ಕರ್ ವಿಸಿಲ್ ಬಂದು ತಣ್ಣಗಾಗಿದೆ. ನೋಡಿ, ಕರೆಕ್ಟಾಗಿ ಬೆಂದಿದೆ ಬೇಳೆ. ನಿಮ್ಗೆ ಇನ್ನೊಂದು ಸ್ವಲ್ಪ ಸಾರು ಜಾಸ್ತಿ ಬೇಕು ಅಂದರೆ ಇನ್ನು ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೋದು. ನೋಡಿ, ನೀರನ್ನು ಸ್ಟೇನ್ ಮಾಡ್ಕೊಳ್ಳೋಣ. ನೀರು ಸಪ್ರೇಟು, ಬೇಳೆ ಸಪ್ರೇಟ್ ಮಾಡ್ಕೊಳ್ಳೋಣ. ನೀಟಾಗಿ ಬಸ್ಕೊಂಬಿಡೋಣ ಈ ಥರ ಸ್ಟೇನರಲ್ಲಿ. ದಪ್ಪ ತಳ ಇರುವಂಥ ಪಾತ್ರೆ ಇಟ್ಕೊಳ್ಳೋಣ. ಇಟ್ಕೊಂಡು ಅದಕ್ಕೆ ಬೇಳೆನ, ಬೆಂದಿರೋವಂಥ ಬೇಳೆ ಹಾಕ್ಕೊಂಡು ಈ ಥರ ಮ್ಯಾಶ್ ಮಾಡ್ಕೊಳ್ಳೋಣ. ಈ ಥರ ಈಗಲೇ ಮ್ಯಾಶ್ ಮಾಡೋದ್ರಿಂದ ರುಬ್ಬೋಕ್ಕೆ ಈಸಿ ಆಗುತ್ತೆ ಮತ್ತು ನೈಸಾಗೂ ಆಗುತ್ತೆ. ಈ ಇದರಲ್ಲಿರೋ ನೀರಂಶ ಎಲ್ಲ ಸ್ವಲ್ಪ ಡ್ರೈ ಆಗಬೇಕು ಮತ್ತು ಅದು ಬೇಳೆ ಮ್ಯಾಶ್ ಆಗಬೇಕು. ಈ ಥರ ಮ್ಯಾಶ್ ಮಾಡಿಕೊಂಡ್ರೆ ರುಬ್ಬಕ್ಕೆ ಈಸಿ ಆಗುತ್ತೆ. ಚೆನ್ನಾಗೇ ಇದೆ. ಈ ಟೈಮಲ್ಲೇ ಮ್ಯಾಶ್ ಮಾಡ್ಕೊಳ್ಳೋಣ. ಬೆಲ್ಲ ಹಾಕ್ಬಿಟ್ರೆ ಗಟ್ಟಿಯಾಗಿಬಿಡತ್ತೆ. ಇಲ್ಲಿ ನೋಡಿ, ಅದೇ ಕಪ್ಪಲ್ಲಿ 3/4 ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ನೀವು ಬೇಕಿದ್ದರೆ ಫುಲ್ ಹಾಕ್ಕೋಬೋದು, 3/4 ಹಾಕಿದ್ರೆ ಸಾಕಾಗತ್ತೆ. ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಮತ್ತು ಸ್ವಲ್ಪ ಈಗ ಸಿಮ್ಮಲ್ಲಿಟ್ಕೊಂಡು ಕುದಿಸ್ಕೊಳ್ಳೋಣ. ಈ ಬೆಲ್ಲ ಮತ್ತೆ ಕರಗಿ ನೀರಾಗತ್ತೆ. ಆ ಬೆಲ್ಲ ಎಲ್ಲ ಕರಗಿ ಕುದ್ದು ಗಟ್ಟಿ ಆಗಬೇಕು. ಅಲ್ಲಿ ತನಕ ಕುದಿಸ್ಕೋಬೇಕು. ಒಂದು 5ರಿಂದ 6 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ, ಒಣ ಶುಂಠಿ ಮತ್ತು 2 ಏಲಕ್ಕಿ ತೊಗೊಂಡು ನೈಸಾಗಿ ಕುಟ್ಕೊಂಡಿದ್ದೀನಿ. ಇವೆರಡನ್ನು ಇದಕ್ಕೆ ಹಾಕ್ಕೊಳ್ಳೋಣ. ಒಣ ಶುಂಠಿ ಹಾಕೋದ್ರಿಂದ ಘಮನೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಗ್ಯಾಸು ಫಾರ್ಮ್ ಆಗೋಲ್ಲ ಈ ಒಬ್ಬಟ್ಟು ತಿನ್ನೋದ್ರಿಂದ, ಒಳ್ಳೆ ಘಮನೂ ಬರುತ್ತೆ. ಏಲಕ್ಕಿ ಒಣ ಶುಂಠಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ತಣ್ಣಗಾಗಲಿ.
ಬಿಸಿ ಇದ್ದಾಗಲೇ ಇದನ್ನು ರುಬ್ಬಬೇಕು, ತುಂಬ ತಣ್ಣಗಾಗೋವರೆಗೂ ಬಿಡಬಾರ್ದು. ಮಿಕ್ಸಿಲಿ ಹಾಕಿ ನೋಡಿ ಈ ಥರ ನೈಸಾಗಿ ರುಬ್ಕೋಬೇಕು. ರುಬ್ಕೊಂಡು ಒಂದು ಪಾತ್ರೆಗೆ ತೆಕ್ಕೊಳ್ಳೋಣ ಇದನ್ನು ಹೂರ್ಣನ. ಈಗ ಒಬ್ಬಟ್ಟಿಗೆ ಹೂರಣ ರೆಡಿ ಆಯಿತು. ನೋಡಿ ಈ ಥರ ಎಲ್ಲೂ ಗಟ್ಟಿಯಾಗಿರಬಾರ್ದು, ನೈಸಾಗಿರಬೇಕು. ಈ ಥರ ಕೈಗೆ ಹತ್ತಬಾರ್ದು, ಆಗ ಹೂರಣ ಪರ್ಫೆಕ್ಟಾಗಿ ಬಂದಿದೆ ಅಂತ. ಮತ್ತು ನೋಡಿ ಇದನ್ನು ಉಂಡೆಗಳಾಗಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ. ಹೋಳಿಗೆ ತೊಟ್ಟುವಾಗ ಸ್ವಲ್ಪ ಮೇಲೆ ಗಸಗಸೆ ಹಚ್ಚಿದ್ರೆ ಒಳ್ಳೆ ಫ್ಲೇವರು ಟೇಸ್ಟು ಬರುತ್ತೆ. ಎಣ್ಣೆ ಮತ್ತು ಹಿಟ್ಟು ಕಣಕ ಕಲಸಿರೋದು ನೋಡಿ, ಇಷ್ಟು ಸ್ಮೂತಾಗಿ ಕಲಸಿದ್ದೀನಿ ನಾನು. ಹಿಂಗೆ ಎಳೆದ್ರೆ ಹೀಗೆ ಬರುತ್ತೆ. ಈ ಥರ ಬಂದರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ಇದೊಂದು ಸ್ವಲ್ಪ ಈ ಥರ ನಾದ್ಕೊಳ್ಳೋಣ. ಸ್ವಲ್ಪ ನಾದ್ಕೊಂಡು ಉಂಡೆಯಾಗಿ ಮಾಡ್ಕೊಳ್ಳೋಣ. ಈಗ ಹೂರ್ಣದ ಉಂಡೆ ಎಷ್ಟಿರುತ್ತೋ ಅದಕ್ಕಿಂತ ಸ್ವಲ್ಪ ಕಡಿಮೆ ಇರಬೇಕು. ಕಡಿಮೆ ಇದ್ರೇ ಹಿಟ್ಟು ಹೋಳಿಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂದರೆ ಹಿಟ್ಟೆಲ್ಲ ಸೈಡಿಗೆ ಹೋಗ್ಬಿಡುತ್ತೆ, ಹೂರಣ ಮಾತ್ರ ಸೆಂಟ್ರಲ್ಲಿ ಉಳ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಅಂಗೈಯಲ್ಲಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಹಾಕ್ಕೊಂಡು ಈ ಥರ ಅಗಲ ಮಾಡ್ಕೋಬೇಕು. ಅಗಲ ಮಾಡಿಕೊಂಡು ಉಲ್ಟಾ ಮಾಡಿಕೊಂಡು ಕೈನ ಈಗ ಅದನ್ನು ಎಕ್ಸ್ಪೆಂಡ್ ಮಾಡ್ತಾಯಿದ್ದೀನಿ ಈ ಥರ. ನಿಮಗೆ ಈ ಥರ ಬಂದರೆ ಮಾಡ್ಬೋದು, ಇಲ್ಲಾಂದರೆ ಶೀಟ್ ಮೇಲೇ ಹರಡ್ಕೊಂಡು ನೀಟಾಗೆ ಕವರ್ ಮಾಡ್ಕೋಬೋದು. ಆ ಥರನೂ ತೋರಿಸಿದ್ದೀನಿ ನಾನು ತುಂಬ ವೀಡಿಯೋಸಲ್ಲಿ. ನನ್ನ ವೀಡಿಯೋಸು ಚೆಕ್ ಮಾಡಿ ನೋಡಿ ಬೇಕಿದ್ದರೆ. ನೋಡಿ ಈ ಥರ ಪೂರ್ತಿಯಾಗಿ ಕವರ್ ಮಾಡ್ಕೊಳ್ಳೋಣ. ನೀಟಾಗಿ ಎಲ್ಲೂ ಓಪನ್ ಆಗದಾಗೆ ಕವರ್ ಮಾಡಿಕೊಂಡು ಉಂಡೆ ಮಾಡಿ ಈ ಥರ ಒಂದು ಹೋಳಿಗೆ ಶೀಟು ಅಥವಾ ಬಟರ್ ಪೇಪರು ತೊಗೋಬೇಕು. ಆ ಶೀಟ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದನ್ನು ಅದ್ರ ಮೇಲಿಟ್ಟು ನಿಧಾನವಾಗಿ ತೊಟ್ಕೋಬೇಕು. ನೋಡಿ ಈ ಥರ ಸೈಡ್ಸಲ್ಲಿ ಮಾತ್ರ ತೊಟ್ಕೋಬೇಕು. ಸ್ವಲ್ಪ ಗಸಗಸೆನ ಅಗಲ ಆದಮೇಲೆ ಸ್ವಲ್ಪ ಹಚ್ಕೊಳ್ಳೋಣ ಒಂದು ಸೈಡು, ಚೆನ್ನಾಗಿರುತ್ತೆ ಟೇಸ್ಟು. ಗಸಗಸೆ ಹಾಕಿ ನೋಡಿ ಈ ಥರ ನಿಧಾನವಾಗಿ ತೊಟ್ಕೊಂಡು ಅಗಲ ಆದಮೇಲೆ ಇದನ್ನು ಚೆನ್ನಾಗಿ ಕಾದಿರೋ ಅಂಥ ಹೆಂಚು ಮೇಲೆ ಹಾಕ್ಕೊಳ್ಳೋಣ. ಹಾಕಿ ಒಂದು 2-3 ಸೆಕೆಂಡು ಆ ಕವರ್ನ ಹಾಗೆ ಬಿಡಬೇಕು. ಅದ್ರ ಮೇಲೆ ಬಿಟ್ಟಾಗ ಹೋಳಿಗೆ ಬಿಸಿಯಾಗಿ ಹೆಂಚಿಗೆ ಅಂಟ್ಕೊಳ್ಳುತ್ತೆ, ಪೇಪರ್ ಈಸಿಯಾಗಿ ಬಂದುಬಿಡುತ್ತೆ. ನೋಡಿ ಈ ಥರ ಚೆನ್ನಾಗಿ ಬರ್ತಾಯಿದೆ. ತುಂಬಾ ಸುಲಭವಾಗಿ ಮಾಡೋ ಮೆಥಡ್ ಇದು. ಬೇಳೆನ ಕುಕ್ಕರಲ್ಲಿ ಬೇಯಿಸೋದ್ರಿಂದ ಬೇಗನೆ ಆಗುತ್ತೆ. ಚೆನ್ನಾಗೇ ಬೆಂದಿದೆ ನೋಡಿ ಒಂದು ಸೈಡು, ಇನ್ನೊಂದು ಸೈಡ್ ಹಾಕಿದ್ದೀನಿ. ಹೋಳಿಗೆ ಸಾರನ್ನ ನಾನು ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ, ಖಂಡಿತ ಮರಿದೆ ನೋಡಿ. ನನ್ನ ವೀಡಿಯೋಸು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.